ಅನೇಕ ಜನ ಮಹನೀಯರು ಸಹಾಯ ಸಹಕಾರವನ್ನು ನೀಡಿದ್ದಾರೆ.
ಸರ್, ಮೊನ್ನೆ ಮಹಾರಾಷ್ಟ್ರದಲ್ಲಿ ಮೀಟಿಂಗ್ ಮಾಡಿದ್ರಿ ನಿಮ್ಮ ಬೆಂಬಲಿಗರೊಂದಿಗೆ.
ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ತುಂಬ ಹೃದಯದ ಅಭಿನಂದನೆಗಳನ್ನ, ವಂದನೆಗಳನ್ನ ಸಲ್ಲಿಸಲಿಕ್ಕೆ ಹೇಳ್ತೀವಿ.
ಮಹಾರಾಷ್ಟ್ರದಲ್ಲಿ ಕನೇರಿ ಒಳಗೆ ಮೀಟಿಂಗ್ ಆಗಿದ್ದು ನಿಜ. ಅದು ಡಿ ಸಿ ಸಿ ಬ್ಯಾಂಕದ ಚುನಾವಣೆ ನಿಮಿತ್ತ ಅಲ್ಲ. ರಾಜ್ಯದಲ್ಲಿ ಜನಗಣತಿಯನ್ನು ಪ್ರಾರಂಭ ಇದೆ, ಜಾತಿ ಗಣತಿ, ಸಾಮಾಜಿಕ ಗಣತಿ, ಇದ್ರ ಬಗ್ಗೆ ವೀರಶೈವ ಲಿಂಗಾಯತರು ಅಂತಕ್ಕಂಥ ಏನು ಒಂದು ಸಮುದಾಯ ಇದೆ, ಆ ಒಂದು ಜಾತಿ ಗಣತಿಯಲ್ಲಿ ಏನು ಬರ್ಸ್ಬೇಕು ಅಂತಕ್ಕಂಥದ್ದು ಮೂಲ ಪ್ರಶ್ನೆ ಆಗಿರ್ತದೆ.
ಅದೇ ರೀತಿ ಇವತ್ತು ಅದೇ ರೀತಿ ಇವತ್ತು ಕಲಾ ಸೇವೆಯನ್ನ ಒದಗಿಸಿರ್ತಕ್ಕಂಥ ಪ್ರಕಾಶ್ ಗವಾಯಿ ಗವಾಯಿ ಕಲಾ ತಂಡದ ಚನ್ನವೀರ ಕಲ್ಕಚ್ಚಿ ಅವರು ಮತ್ತು ಶಿವರಾಜ್ ಕಾಂಬ್ಳೆ ಅವರು ಈ ಸಂದರ್ಭದಲ್ಲಿ ಸನ್ಮಾನವನ್ನ ಸ್ವೀಕರಿಸಿಕೊಳ್ಬೇಕಂತ ಹೇಳಿ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.
ಯಾಕಂತಂದ್ರೆ ಸಬ್ಕಾಸ್ಟ್ಗಳು ಭಾಳ ಇದಾವೆ, ಉಪ ಪಂಗಡಗಳು ಉಪ ಪಂಗಡಗಳು ಬರ್ಸ್ಬೇಕು ಅಥವಾ ಒಟ್ಟಾರೆ ವೀರಶೈವ ಲಿಂಗಾಯತ ಅಂತ ಬರ್ಸ್ಬೇಕು, ಏನು ಬರ್ಸ್ಬೇಕು ಅಂತಕ್ಕಂಥ ಒಂದು ಗಂಭೀರ ಸಭೆ ಅದು ಇಲ್ಲಿ ಆಗಿದೆ. ಮತ್ತು ದಾವಣಗೆರೆಯಲ್ಲಿ ಪಂಚಪೀಠಾಧೀಶರು ಕೂಡ ಒಂದು ಶೃಂಗಸಭೆಯನ್ನು ಕೂಡ ಮಾಡಿದ್ದಾರೆ.
ಅದೇ ರೀತಿ ನಮ್ಮ ಈ ಸಂಘದ ಕಾರ್ಯಕ್ರಮಕ್ಕೆ ಅನೇಕ ಜನ ಪತ್ರಕರ್ತರು ಕೂಡ ಆಗಮಿಸಿದ್ದಾರೆ.
ಅಲ್ಲಿ ಕೂಡ ಚರ್ಚೆ ಇದೆ. ಅಂತಿಮ ತೀರ್ಮಾನಕ್ಕೆ ಬರಬೇಕಾಗಿದೆ. ಜಾತಿ ಗಣತಿಯಲ್ಲಿ
ಮೋಹನ್ ಪಾಟಣ್ಕರ್ ಅವರಾಗಿರ್ಬೋದು, ಪ್ರಕಾಶ್ ಮುರುಗೇಕರ್ ಆಗಿರ್ಬೋದು, ಸಿದ್ದಯ್ಯ ಹಿರೇಮಠ ಆಗಿರ್ಬೋದು, ಅಥವಾ ನಮ್ಮ ಚಿದಾನಂದ ಪಾಟೀಲ್ ಅವರು, ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಮಾದೇವಣ್ಣ ಮಡಿವಾಳ ಅವರು, ಅದೇ ರೀತಿ ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ ಕಾಂಬ್ಳೆ ಅವರು ವೇದಿಕೆಗೆ ಆಗಮಿಸಿ ಒಂದು ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಧರ್ಮ ಮತ್ತು ಜಾತಿ ಎರಡು ಕಾಲಮ್ಗಳು ಬರುತ್ತೆ. ಧರ್ಮದ ಕಾಲಮ್ದಲ್ಲಿ ಏನು ಬರ್ಸ್ಬೇಕು, ಜಾತಿ ಕಾಲಮ್ದಲ್ಲಿ ಏನು ಬರ್ಸ್ಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಎಲ್ಲರ ಮಧ್ಯದಲ್ಲಿದೆ. ಅದಕ್ಕೊಂದು ಕನ್ಕ್ಲೂಡಿಂಗ್ ಬರಬೇಕಾಗಿದೆ. ಅದ್ರ ಬಗ್ಗೆ ಹೆಚ್ಚು ನಾವು ಚರ್ಚೆಯನ್ನು ಮಾಡಿದ್ದೀವಿ. ಇವು ಚುನಾವಣೆಗಳು ಅವು ಇವು ಇನ್ನೂ ಅದ್ರ ಬಗ್ಗೆ ಭಾಳ ನಾವು ಗಂಭೀರವಾಗಿ ಯಾವುದೂ ತಗೊಂಡಿಲ್ಲ. ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಂದ ಪ್ರತಿ ಸಾರಿ ನಾವೆಲ್ಲರೂ ಒಟ್ಟಿಗೆ ಸೇರಿಕೊಂಡು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಸೇರಿಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಅವಿರೋಧಗಳನ್ನು ಮಾಡಿಕೊಂಡು ಅನಿವಾರ್ಯ ಆದಂಥ ಸಂದರ್ಭದಲ್ಲಿ ಚುನಾವಣೆಗಳನ್ನು ಮಾಡಿ ಆ ಬ್ಯಾಂಕದ ಹಿತದೃಷ್ಟಿಯಿಂದ ಮತ್ತು ಬ್ಯಾಂಕದ ಏಳಿಗೆಯಾಗಿ ನಾವೆಲ್ಲರೂ ಕೂಡ್ಕೊಂಡು ಮಾಡಿರ್ತಕ್ಕಂಥ ಕೆಲಸ ಪರಂಪರೆ ನಮ್ಗೆ ಬಂದಿದೆ.
ಸಭಾಧ್ಯಕ್ಷರವರು ತಾವು ತಾವು ಆಗಮಿಸಬೇಕು. ವೇದಿಕೆಗೆ ಬಂದು ಸನ್ಮಾನವನ್ನ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಕಾಂಬ್ಳೆ ಅವರು ಕೂಡ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ
ಮುಂದೂ ಕೂಡ ಅದು ಆಗುತ್ತೆ ಅನ್ನುವಂಥ ವಿಶ್ವಾಸ ನಮಗಿದೆ. ಅದು ಸಂದರ್ಭ ಇನ್ನೂ ಬಂದಿಲ್ಲ, ಕಾಲ ಪಕ್ವವಾಗಿಲ್ಲ. ಕಾಲ ಪಕ್ವವಾದಂಥ ಸಂದರ್ಭದಲ್ಲಿ ಆ ಚುನಾವಣೆ ಬಗ್ಗೆ ನಾನು ಪ್ರತಿಕ್ರಿಯೆಯನ್ನು ಕೊಡ್ತೀನಿ.
ಯಾಸಿನ ಕೆರೆಯವರು ಯಾಸಿನ್ ಕೆರೆಯವರು ಕೂಡ,
ಸರ್, ಈಗಾಗಲೇ ಯಾವ ರೀತಿ
ತಯಾರಿ ಶುರುವಾಗುತ್ತೆ.
ಮುರುಗೇಶ್ ಬಳ್ಳೊಳ್ಳಿ ಅವರು ಇವತ್ತ ಭಾವಗೀತೆಯನ್ನ ಒದಗಿಸಿರ್ತಕ್ಕಂಥ ಮುರುಗೇಶ್ ಬಳ್ಳೊಳ್ಳಿ ಅವರು ಕೂಡ
ಕುಸ್ತಿ ಅಖಾಡ ಘೋಷಣೆ ಆದಮೇಲೆ ಎಲ್ಲರೂ ಪೈಲ್ವಾನರು ರೆಡಿ ಆಗ್ತಾರೆ. ಅಖಾಡನೇ ಇನ್ನೂ ರೆಡಿ ಇಲ್ಲ.
ಬಟ್ ಈಗಾಗಲೇ ಜಾರಕಿಹೊಳಿ ಅವರು ಆ ಕಡೆ ರೆಡಿ ಮಾಡ್ತಾ ಇದ್ದಾರೆ ಸರ್.
ವೇದಿಕೆಗೆ ಆಗಮಿಸಬೇಕಂತ ಹೇಳಿ
ನಮ್ಮ ಜೊತೆಗೆ ಎಲ್ಲರೂ ಚರ್ಚೆ ಮಾಡಿದರು. ಅಂತಿಮ ತೀರ್ಮಾನ ಆಗಬೇಕಾಗಿದೆ. ಅಂತಿಮ ತೀರ್ಮಾನ ಕೆಲವೇ ದಿವಸದಲ್ಲಿ ಆಗುತ್ತೆ ಅಂತಕ್ಕಂಥ ವಿಶ್ವಾಸ ಇದೆ.
ಇವತ್ತು ಫೋಟೋಗ್ರಫಿ ಸೇವೆಯನ್ನ ನಡೆಸಿರ್ತಕ್ಕಂಥ ಮಲ್ಲು ಕನ್ನಡ ಅವರು ಕೂಡ
ಸರ್, ಸೆಪ್ಟೆಂಬರ್ ಏನೋ ಬದಲಾವಣೆ
ನನಗೆ ಭವಿಷ್ಯ ಹೇಳಕ್ಕೂ ಬರೋದಿಲ್ಲ, ನನಗೆ ಭವಿಷ್ಯದ ಬಗ್ಗೆ ಹೆಚ್ಚು ಆಸಕ್ತಿನೂ ಇಲ್ಲ.
ಸನ್ಮಾನವನ್ನ ಸ್ವೀಕರಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.
ಸರ್, ಸಚಿವ ಸ್ಥಾನ
ಎಲ್ಲ ಕ್ಷೇತ್ರದಲ್ಲಿ ಎಲ್ಲ ಶಾಸಕರು ಅವರವರು ಶಾಸಕರು ಮಂತ್ರಿಗಳಾಗಬೇಕು ಅಂತಕ್ಕಂಥ ಅವ್ರ ಕಾರ್ಯಕರ್ತರ ಅಭಿಪ್ರಾಯ ಇರುತ್ತೆ.
ಸನ್ಮಾನವನ್ನ
ಸಂದರ್ಭ ಬರಲಿ, ನೋಡೋಣ.
ಸರ್, ಎಷ್ಟು ಹಿರಿಯ ರಾಜಕಾರಣಿಗಳು
ಸ್ವೀಕರಿಸಿಕೊಂಡಿರ್ತಕ್ಕಂಥ ನಮ್ಮ ಎಲ್ಲ ಸನ್ಮಾನವನ್ನ ನೆರವೇರಿಸಿರ್ತಕ್ಕಂಥ ಶಿವಶರಣರು ಮತ್ತು ಎಲ್ಲ ಅತಿಥಿಗಳಿಗೆ
ಎಲ್ಲದಕ್ಕೂ ಕಾಲ ಸಂದರ್ಭ ಉತ್ತರ ಕೊಡುತ್ತೆ.
ಅಲ್ಲಿ ಕಾಯ್ದು.
ತಾಳ್ಮೆ ಇರ್ಬೇಕು ಮನುಷ್ಯನಿಗೆ.
ನಮ್ಮ ಕಾರ್ಯಕ್ರಮದ.